ಕಣಿ ಹೇಳಲು ಬಂದೆವಮ್ಮ ಮಲೆನಾಡಿಂದ, ಕೊರವಂಜಿಯ ತಂದೆವಮ್ಮ ಸಿರಿನಾಡಿಂದ. ಕಣಿ ಹೇಳಲು ಬಂದೆವಮ್ಮ ಮಲೆನಾಡಿಂದ, ಕೊರವಂಜಿಯ ತಂದೆವಮ್ಮ ಸಿರಿನಾಡಿಂದ. ಗಂಡಿಗೊಂದು ಕಿವಿ ಮಾತು, ಹೆಣ್ಣಿಗೊಂದು ಸವಿ ಮಾತು, ಜೋಡಿಯಾಗು ಈ ಮಾತು ಕೊರವಂಜಿಯ ಸವಿ ಮಾತು. ಕಣಿ ಹೇಳಲು ಬಂದೆವಮ್ಮ, ಹೇ ಕಣಿ ಹೇಳಲು ಬಂದೆವಮ್ಮ ಮಲೆನಾಡಿಂದ, ಕೊರವಂಜಿಯ ತಂದೆವಮ್ಮ ಸಿರಿನಾಡಿಂದ. ಹಾಲಕ್ಕಿ ನುಡ್ದೈತೆ ತಾಯಿ, ಹಾಲಕ್ಕಿ ನುಡ್ದೈತೆ. ಹಿಂದೆ ಆಗಿದ್ದು ಮುಂದೆ ಆಗೋದು ಹೇಳ್ತೀನಿ ತಾಯಿ. ಕಣಿ ಹೇಳ್ತೇನ್ರವ್ವ ಕಣಿ. ಹಟ್ಟಿ ಲಕ್ಕವ್ವ ನನ್ ಬಾಯಾಗ ಕರೇನ ನುಡಿಸ್ತಾಳ. ಬರ್ರವ್ವ ಬರ್ರಿ, ಕಣಿ ಹೇಳ್ತೀನಿ ಬರ್ರಿ. ಹೆಣ್ಮಕ್ಳು ಬಾಳ ಬಂಗಾರ ಆಗ್ತೈತಿ ಅಂತ ಹೇಳಿದ್ಯಾ, ಹಂಗ ಈಗ ಹೆಣ್ಮಕ್ಳು ಬರೀ ರೊಕ್ಕನ ಎಣ್ಸಾಕತ್ಯಾರ. ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಆಧಾರ ಲಕ್ಷ್ಮಿ ಅಂತ ಭಾಗ್ಯದ ಬಾಗಿಲು ತೆರೆದೈತಿ ಅವ್ರಿಗೆ. ಹಂಗ ಮುಂದ ಏನಾಗ್ತೈತಿ ಅಂತ ಕಣಿ ಹೇಳ್ತೇನ್ರವ್ವ ಕಣಿ. ಕೇಳ್ಬರ್ರವ್ವ ಕಣಿನ ಕೇಳ್ಬರ್ರಿ, ನಿಮ್ಮ ಜೀವನ ಬಂಗಾರ ಆಗ್ತೈತಿ. ನಾ ಕರಿನ ಹೇಳ್ತೇನಿ, ಕಣಿ ಕೇಳ್ರವ್ವ ಕಣಿ. ಹಟ್ಟಿ ಲಕ್ಕವ್ವ ನನ್ನ ನಾಲ್ಗಿ ಮ್ಯಾಲ ಹಚ್ಚಿನ ಹಾಕ್ಯಾಳ, ಕರೇನ ನುಡಿಸ್ತಾಳ. ಬರ್ರವ್ವ ಕಣಿ ಕೇಳ್ಬರ್ರಿ, ಕಣಿ ಹೇಳ್ತೇನ್ರವ್ವ ಕಣಿ. ಹಿಂದೆ ಆಗಿದ್ದು ಮುಂದೆ ಆಗೋದು ಕರೇನ ಹೇಳ್ತೇನ್ರವ್ವ ಕಣಿ ಹೇಳ್ತೇನ್ರವ್ವ ಕಣಿ. ಅಯ್ಯ, ಕಣಿ ಹೇಳಕ್ ಬಂದಾಳಲ್ಲ, ಬಾರ ಮಲ್ಲಕ್ಕ ಬಾ, ಕಣಿ ಕೇಳೋನು. ನಿಂಗ ಗಂಡು ಕೂಸು ಹುಡ್ತತೆ ಹೆಣ್ಣು ಕೂಸು ಹುಡ್ತತೆ ಅಂತ ಹೇಳಿ ಕೇಳೇ ಬಿಡೋನು. ನಾನು ಹಿಂಗ ಮದ್ವೆ ಮುಂದ ಕೇಳಿದ್ದೆ, ದೊಡ್ಡ ಮನ್ತನಕ ಮದ್ವೆ ಮಾಡ್ಕೊಂಡು ಹೊಕ್ಕಿ ಅಂತ ಹೇಳಿದ್ಲು. ಒಂದ ವಾರದಾಗ ಗೌಡ್ರು ಹಣ್ಣಿಡಕ್ ಬಂದ್ಬಿಡೋದು. ಗೌಡ್ರ ಮನೆಗೆ ಫಿಕ್ಸ್ ಆಗಿ ಮದ್ವೆ ಮಾಡ್ಕೊಂಡು ಬಂದ ಬಿಟ್ಟೆ ನೋಡು. ಆಕಿ ಕರೇನ ಹೇಳಿದ್ಲು. ಹಂಗ ನಿನ್ ಬಗ್ಗೆ ಏನ್ ಹೇಳ್ತಾಳೆ ಕೇಳಿ ಬಿಡೋನ್ ಬಾ. ಅಯ್ಯ ಬೇಡ ಯವ್ವ, ಗಂಡು ಹುಡ್ತತಿ ಹೆಣ್ಣು ಹುಡ್ತತಿ ಅಂತ ಹೇಳಿ ಕಣಿ ಕೇಳೋದ ಬೇಡ. ಕೇಳಿದ ಮೇಲೆ ಮನಸ್ಸು ಸರಿ ಉಳಿಯಂಗಿಲ್ಲ. ಮೊದ್ಲ ನನ್ನ ಗಂಡ ನನ್ನ ಅತ್ತಿ ಬರೀ ಗಂಡು ಗಂಡು ಅಂತ ಹೇಳಿ ಬಡ್ಕೊಂತಾವು. ಆಕಿ ಏನಾರೋ ಹೆಣ್ಣಕ್ಕತಿ ಅಂತಂದ್ರ ಮುಗೀತ್ ನೋಡ್ ನನ್ನ ಕತಿ. ಬಸ್ರಿ ಬಾಯ್ಕೆ ಅಂತ ಹೇಳಿ ಏನು ತಂದು ಕೊಡಾಕಿಲ್ಲ ಯವ್ವ. ಒಲ್ಲೆ ಯವ್ವ ಒಲ್ಲೆ, ನಾ ಕೇಳಾಕ ಒಲ್ಲೆ. ಹುಟ್ಟಿದ ಮೇಲೆ ಹೆಣ್ಣರಾಗ್ಲಿ ಗಂಡರಾಗ್ಲಿ ದೇವ್ರ ಕೊಟ್ಟ ವರ ಅಂತ ಹೇಳಿ ತೆಪ್ಪಾಗಿರ್ತೇನಿ. ಈಗ ಎದಕ್ಕೆ ಬೇಕು ಮೊದ್ಲ ಕೇಳಿ ಚಿಂತೆ ತಗೊಳ್ಳೋದು? ಒಲ್ಲೆ ಯವ್ವ, ಯಾಕೆ ಕಣಿನೂ ಕೇಳಾಕೊಲ್ಲೆ ಏನು ಒಲ್ಲೆ. ನಾ ಏನ ಮನೆಗೆ ಹೊಕ್ಕನಿ, ಇಲ್ಲೇ ಇದ್ರ ನೀ ಬಿಡಂಗಿನ ಇಲ್ಲ. ಆ ಕಣಿ ಆಕಿ ಹತ್ರ ಕೇಳೇ ಬಿಡೋಣ ಅಂತಿದಿ. ಬ್ಯಾಡ ಬೇಡವಾ ಯವ್ವ, ಯಾವುದು ಬೇಡ ಬೇಡ, ನಾ ಏನ್ ಮನೆಗೆ ಹೊಕ್ಕನೆ parakka. ಅಯ್ಯಯ್ಯವ್ವ, ಕಾಲ್ಮಾನ ಎಷ್ಟು ಬದಲಾಗಿ ಮುಂದೆ ಹೋಗೇತಿ, ನಿಮ್ಮ ಮನ್ಯಾಗ ಇನ್ನೂ ಬದಲಾಗಿಲ್ಲ ನೋಡು. ಹೋಗ್ಲಿ ಬಿಡು, ನಿನ್ನ ಬಗ್ಗೆ ಏನು ಕೇಳೋದು ಬೇಡ. ಮತ್ತು ಈ ಸಾರಿ ಮಳಿ ಹೆಂಗಾಕತಿ, ಬೆಳೆ ಹೆಂಗೆ ಬರ್ತಂತಿ ಅಂತ ಅದನ್ನಾರ ಕೇಳೋನ್ ಬಾ. ತಡಿ ತಡಿ, ಮನೆಗೇನು ಹೋಗಾಕ ಹೋಗ್ಬೇಡ. ಕಾಡಿನ ನಡುವೆ ಸರ್ಪವ ಕಂಡೆವು, ಅದನ್ನ ನೋಡಿ ಬೆದರಿ ನಿಂತೆವು, ಹೆದರಿ ಕೂಡಿ ಓಡಿ ಬಂದೆವು, ದಣಿದು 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 ನಿಂತೆವು. ಕಣಿ ಹೇಳಲು ಬಂದೆವಮ್ಮ, ಹೇ ಕಣಿ ಹೇಳಲು ಬಂದೆವಮ್ಮ ಮಲೆನಾಡಿಂದ, ಕೊರವಂಜಿಯ ತಂದೆವಮ್ಮ ಸಿರಿನಾಡಿಂದ.
ಏನ್ವಾ ಎಲ್ಲಮ್ಮಕ್ಕ, ಆರಾಮದಿಯೇನ? ನಮ್ಮ ಕೊರವಂಜಿ ಅಮ್ಮನ ಕರ್ಕೊಂಡು ಬರ್ದನ ಭಾಳ ದಿನ ಆಗಿತ್ತು. ಏನಂತಾಳ ನಮ್ಮ ಕೊರವಂಜಿ ಅಮ್ಮ, ಈ ಸಾರಿ ಮಳಿ ಬೆಳಿ ಹೆಂಗೈತೆ ಅಂತ? ಕೊರವಂಜಿ ಅಮ್ಮ ಎಷ್ಟು ತಿಳಿ ಹೇಳಿದ್ರು ನಮಗೆಲ್ಲ ಬುದ್ಧಿ ಬರ್ತೈತ್ರಿ ಪಾರಕ್ಕರ. ನೋಡಾಕತ್ತೀರಲ್ಲ, ಬ್ಯಾಸಿ ಹೋಗಿ ಚಳಿಗಾಲ ಆಗೈತಿ, ಚಳಿಗಾಲ ಹೋಗಿ ಮಳಿಗಾಲ ಆಗೈತಿ. ಆಗಬಾರದ ಟೈಮಿಗೆ ಮಳಿ ಆಕತಿ, ಬರಬಾರ್ದು ಬಿಸಿಲು ಬರ್ತತಿ. ಈ ಸಾರಿ ಹೆಂಗ ಚಳಿಗಾಲ ಜಾಸ್ತಿ ಇತ್ತಲ್ಲ, ಹಂಗ ಬಿಸಿಲು ಭಾಳ ಐತಿ. ಅಲ್ಲ, ಎಲ್ಲ ನಾವು ಮಾಡಿದ ಪಾಪ ಕರ್ಮ ರೀ. ಕೊರವಂಜಮ್ಮ ಹೇಳಿದ್ರು ಬುದ್ಧಿ ಬರದ ನಮಗ. ಆ ನಾವು ತಿಳ್ಕೊಂಡು ಭೂಮಿ ತಾಯಿನ ರಕ್ಷಣೆ ಮಾಡಿದ್ರ ಎಲ್ಲ ಮಳಿ ಬೆಳಿ ಚಲೋನೇ ಇರ್ತತಿ. ಕೊರವಂಜಮ್ಮ ನಮಗ ಬುದ್ಧಿ ಹೇಳ್ತಾಳ, ಆದ್ರ ನಾವು ಕೇಳ್ಬೇಕಷ್ಟ. ಬರ್ರಿ ಬರ್ರಿ, ಆ ಮುಂದ್ ಬರ್ರಿ, ಆ, ಕೈ ಹಿಡೀರಿಲ್ಲಿ, ನೋಡಿ ಹೇಳ್ತೇನೆ ಅಂತ. ಹೇ ಗಿರ್ಜಿ, ಅಲ್ಲೇ ನಿಂತ್ಕೊಂಡಿಲ್ಲ, ಬಾ ಇಲ್ಲೇ ಕುಂದ್ರ ಬಾ. ಕೊರವಂಜಿ ಏನ್ ಹೇಳ್ತಾಳ ಕಣಿ ಕೇಳೋಣ ಬಾ ಇಲ್ಲೇ. ಅಯ್ಯೋ, ಈ ಪರವುಗ ನನ್ನ ಬಿಟ್ರೆ ಬೇರೆ ಯಾರು ಕಾಣಂಗಿನೇ ಇಲ್ಲನು. ಈ ಕೊರವಂಜಿ ಏನಾರ ನಾನು ಸಂಘದಾಗ ಸಾಲ ತೆಗೆಸಿ ನನ್ನ ತವ್ರ ಮನೆಗೆ ಕೊಟ್ಟಿದ್ದು ಹೇಳಿದ್ರ ಏನ್ ಮಾಡೋದ ಯವ್ವ? ಯವ್ವ, ಇವ್ರಿಗೆಲ್ಲ ಗೊತ್ತಾಗಿ ಇವರು ನನ್ನ ಅತ್ತಿ ನನ್ನ ಗಂಡನ ಮುಂದೆ ಹೇಳಿದ್ರ ಮುಗೀತು ನೋಡ ನನ್ನ ಕತಿ. ನನ್ನ ಗಂಡ ನನ್ನ ಕಡದು ಹಿಡಿಗಿನ ತುಂಬತಾನ. ಬೇಡ ಯವ್ವ ಬೇಡ, ಈ ಕೊರವಂಜಿ ಸವಾಸನ ಬೇಡ. ಇಲ್ಲೇನಾರ ನಾನು ಕಣಿ ಕೇಳಾಕ್ ಕುಂತು ನನ್ನ ಸಾಲದ ವಿಚಾರ ಹೊರಗೆ ಬಂತಂತಂದ್ರ ಎಲ್ಲ ನನ್ನ ಬುಡಕ ಬರ್ತತಿ. ಬೇಡ ಬೇಡ, ಯಾ ಕೊರವಂಜಿನೂ ಬೇಡ, ಯಾ ಕಣಿನೂ ಬೇಡ, ಇಲ್ಲಿಂದ ಮೊದಲು ಜಾಗ ಕೇಳೋನು. ಓಯ್ ಗಿರ್ಜಿ, ಬಾಲೆ ಕುಂದ್ರ ಬಾ. ಏನ ಏನ್ ವಿಚಾರ ಮಾಡಕತ್ತಿ? ಬಾ ಬಾ ಇಲ್ಲೇ ಬಾ. ಅಯ್ಯ parakka, ಒಲಿ ಮೇಲೆ ಅನ್ನಕ್ಕಿಟ್ಟು ಬಂದಂತಡಿ. ನಮ್ಮ ಅತ್ತಿ ಬೇರೆ ಎಲ್ಲೇ ಹೊರಗೆ ಹೋಗ್ಯಾಳ. ಓಡ್ ಹೋದಕ್ಕೆ ಮೂರು ಸೀಟ್ ಆದ್ವು ಅಂತಂದ್ರ ಗ್ಯಾಸ್ ಹಾರಿಸಿ ಹೊಳಿ ಬಂದ್ಬಿಡ್ತಾನೆ ಅಂತ. ಅಲ್ಲಿ ಮಟ್ಟ ನೀವು ಕೇಳ್ರಿ. ಅರೆ ಗಿರ್ಜಿದು ಅಕ್ಕ, ಊರಿಗೆ ಸುದ್ದಿನ ಒಂದು ಸೆಕೆಂಡ್ಗೆ ಬಿಡದೆ ಕೇಳೋರು ನೀವು ಈಗ ಇಲ್ಲಿಂದ ಹೋಗ್ತಾ ಇದ್ದೀರಲ್ಲ. ಆ, ಸ್ವಲ್ಪ ನಿಂತ್ಕೊಳ್ಳಿ. ಏನು ಅಂತ ಆ ಕೊರವಂಜಿ ಅಮ್ಮ ಹೇಳಿದ್ಮೇಲೆ ನೀವು ಹೋಗ್ತೀರಿ. ಅಯ್ಯ ಬರ್ರಿ ಗಿರ್ಜಕ್ಕರ, ಅನ್ನ ಕುಕ್ಕರ್ನಾಗ ಇಟ್ಟಿರ್ತೀರಿಲ್ಲ, ಸೀಟಿ ಹೊಡೆದ್ರ ಇಲ್ಲೇ ಕೇಳ್ತತಿ. ಸೀಟಿ ಹೊಡೆದಿಂದ ಹೋಗಿ ಗ್ಯಾಸ್ ಆರಿಸಿ ಬಂದ್ರ ಆತು. ಬರ್ರಿ ಬರ್ರಿ, ಕಣಿ ಕೇಳಿ ಬರ್ರಿ. ಮೊನ್ನೆ ನೀವು ಅನ್ನಕತ್ತಿದ್ರಲ್ಲ ನಮ್ಮ ಹುಡುಗಿಗೆ ಎಂಥ ಬೀಗ್ತನ ಕೂಡ್ ಬರ್ತತೆ ಏನಂತ ಹೇಳಿ, ಅದನ್ನ ಕೇಳೋಣ ಬರ್ರಿ. ನಾ ಬೇಕಂತಂದ್ರ ಸೀಟಿ ಹೊಡಿತಂತಂದ್ರ ನಿಮಗೆ ನೆನಪು ಮಾಡ್ತೇನೆ ಗ್ಯಾಸ್ ಆರಿಸಿ ಬರಾಕ. ಬರ್ರಿಪ್ಪ ಬರ್ರಿ. ಯವ್ವ, ಈ ಪಿಸಿರು ಮೂಳೆರು ನನ್ನಂತೂ ಬಿಡಂಗೆ ಕಾಣಂಗಿಲ್ಲ. ಒಬ್ಬೇಕೆ ಆದ್ಮೇಲೆ ಒಬ್ಬೇಕಿ ಹಂಗ ಬಾರ ಬಾರ ಅಂತ ಹೇಳಿ ನನ್ನ ಕರೆಯಕತ್ತಾರ. ಇಷ್ಟು ಮಂದಿ ಕೈ ಅದಾವು ತೋರಿಸ್ಕೊಂಡು ತಮ್ಮ ಬಗ್ಗೆ ಕಣಿ ಕೇಳದ್ ಬಿಟ್ಟು ನನ್ನ ಬಗ್ಗೆ ಕೇಳಾಕ ಎಷ್ಟು ಇಂಟ್ರೆಸ್ಟ್ ಇಂಟ್ರೆಸ್ಟ್ ಐತೆ ನೋಡ್ರಿ ಇವರಿಗೆ. ಏನು ಮಾಡೋದು ಈಗ? ಬ್ಯಾಡ ತಡಿ, ಒಂದು ನಿಮಿಷ ಕುತ್ಕೊಂಡಂಗೆ ಮಾಡಿ ಇಲ್ಲಿಂದ ಹಂಗ ಎದ್ದು ಹೋಗೋಣ. ನನ್ನ ಕೈ ಏನು ತೋರ್ಸೋದು ಬೇಡ, ತೋರಿಸಿ ಸಂಘ ಸಾಲ ಎಲ್ಲಿ ಹೊರಗೆ ಬರ್ತತೇನ. ಬೇಡ ಯವ್ವ ಬೇಡ, ಹಂಗ ಕುತ್ಕೊಂಡಾಕಿ ಮಾಡ್ದನ ಇಲ್ಲಿಂದ ಎದ್ದು ಹೋಗ್ಬಿಡೋನು. ಅರೆ ಏನು ಕೊರವಂಜಿದು ಅಮ್ಮ, ಇತ್ತಿತ್ಲಾಗೆ ನೀವು ಬರೋದು ಬಿಟ್ಟಿರಲ್ಲ. ಅವಾಗೆ ವರ್ಷಗೊಮ್ಮೆ ಬಂದು ಕಣಿಗೆ ಹೇಳ್ತಿದ್ರಿ, ನಮ್ಮ ಊರಲ್ಲಿ ಮಳೆಗೆ ಬೆಳೆಗೆ ಹೇಗಾಗ್ತದೆ ಅಂತ ಹೇಳ್ತಾ ಇದ್ರಿ. ಈಗ ಬರೋದೇ ಬಿಟ್ಟಿದ್ದೀರಲ್ಲ. ನಮ್ಮ ಕಡೆ ಸೀರೆ ಕುಬ್ಸಾದು ತಗೊಂಡು ರೊಕ್ಕಾಗೆ ಇಸ್ಕೊಂಡು ಹೋಗ್ತಿದ್ರಿ, ಈಗಂತೂ ಬರೋದೇ ಬಿಟ್ಟಿದ್ದೀರಾ. ಯಾಕೆ ಕೊರವಂಜಿದು ಅಮ್ಮ, ನೀವು ತುಂಬಾಗೆ ಬ್ಯುಸಿಗೆ ಆಗ್ಬಿಟ್ಟಿದ್ದೀರೇನು?
ಓ ಅದ ಮುನ್ನೆ ಅಕ್ಕ, ಈಗ ನಾವು ಕಣಿ ಎಲ್ಲ ಆನ್ಲೈನ್ಯಾಗ ಹೇಳಾಕತ್ತಿ ಬಿಟ್ಟೇವಿ. ಯಾರು ಕಣಿ ಕೇಳ್ಬೇಕಂತಾರಲ್ಲ ಅವರು ನಮ್ಗೆ ಫೋನ್ ಮಾಡ್ತಾರ. ಅವ್ರಿಗೆ ಕೈ ಚಿತ್ರನ ಫೋನ್ ಒಳಗೆ ಕಳ್ಸಂತ ಹೇಳ್ಬಿಡ್ತೀವಿ. ವಾಟ್ಸಪ್ನ್ಯಾಗ ಬಂದಿದ್ದ ಕೈ ನೋಡಿ ನಾವು ಅವ್ರಿಗೆ ಕಣಿ ಹೇಳ್ಬಿಡ್ತೀವಿ. ಯಾರು ನಿಮ್ಮಂತಾರ ಫೋನ್ ಗೀನ ಯೂಸ್ ಮಾಡ್ತಾರಂಗಿಲ್ಲಲ್ಲ, ಅವ್ರ ಊರಿಗೆ ನಾವು ಬಂದು ಹೇಳ್ಬೇಕಾಕತಿ. ಈಗ ಅಷ್ಟಕ್ಕೂ ಏನಾಗೈತಿ ಅಂತಂದ್ರೆ ಜನ ಎಲ್ಲ ಸ್ವಲ್ಪ ಬ್ಯುಸಿಯಾಗಿ ಕುಂಭ ಮೇಳಕ್ಕೆ ಹೋಗ್ಯಾರಲ್ಲ, ಆ, ನಾನು ಫ್ರೀ ಆಗೇನಿ. ಅದಕ್ಕೆ ನಿಮ್ಮ ಊರಿಗೆ ಬಂದು ಕಣಿ ಹೇಳಾಕತ್ತೇನೆ ನೋಡ. ಆ, ಬರ್ರಿ ಬರ್ರಿ, ಒಬ್ಬೊಬ್ಬರ ಮುಂದೆ ಬರ್ರಿ, ಕೈ ತೋರಿಸ್ರಿ, ನಿಮ್ಮ ಕೈ ನೋಡಿ ಆ, ಕಣಿ ಹೇಳ್ತಾನೆ ಅಂತ.
Subscribe now.